ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಅಡಿಯಲ್ಲಿ ಖಾಲಿ ಇರ್ತಕ್ಕಂಥ ಹುದ್ದೆಗಳನ್ನ ನೇಮಕಾತಿಯನ್ನ ಮಾಡ್ಕೋಬೇಕು ನೀವು ಅಂತೇಳಿ ಆಗ್ರಹಿಸಿ ಇವತ್ತು ಜಮಖಂಡಿಯ ಉಪವಿಭಾಗಾಧಿಕಾರಿ ಕಚೇರಿ ಮುಂದೆ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಆಳುವ ಸರ್ಕಾರಗಳಿಗೆ ಹಲವಾರು ಸಂಘಟನೆಗಳು, ಹಲವಾರು ವಿದ್ಯಾರ್ಥಿ ಮುಖಂಡರು, ಹಲವಾರು ಉದ್ಯೋಗಾಕಾಂಕ್ಷಿಗಳು ಪದೇ ಪದೇ ಒತ್ತಾಯವನ್ನ ಮಾಡ್ತಾ ಬಂದ್ರು ಸಹಿತ ದಪ್ಪ ಚರ್ಮದ ಸರ್ಕಾರಗಳಿಗೆ ಉದ್ಯೋಗಗಳನ್ನ ತುಂಬಿಕೋಬೇಕಂತಕ್ಕಂಥ ಕನಿಷ್ಠ ಸೌಜನ್ಯವೂ ಸಹಿತ ಸರ್ಕಾರಗಳಿಗಿಲ್ಲ. ವಿದ್ಯಾರ್ಥಿಗಳ ಹೋರಾಟವನ್ನು ಹತ್ತಿಕ್ಕಲಿಕ್ಕೆ ಏನ್ ಪ್ರಯತ್ನವನ್ನ ಮಾಡಬೇಕು, ಆ ಪ್ರಯತ್ನಗಳ ಸರ್ಕಾರಗಳು ಮಾಡ್ತಾ ಇದ್ದಾವೆ. ಕೇಂದ್ರದಲ್ಲಿ ಸುಮಾರು ಹತ್ತು ಲಕ್ಷ ಹುದ್ದೆಗಳು ಖಾಲಿ ಇದ್ದಾವೆ. ರಾಜ್ಯದಲ್ಲಿ ಎರಡು ಲಕ್ಷ ಎಂಬತ್ನಾಲ್ಕು ಸಾವಿರ ಹುದ್ದೆಗಳು ಖಾಲಿ ಇದ್ದಾವೆ. ಇವುಗಳನ್ನ ನೇಮಕಾತಿ ಮಾಡ್ಕೋಬೇಕು, ಉತ್ತಮವಾಗಿರ್ತಕ್ಕಂಥ ಆಡಳಿತವನ್ನು ನೀಡಬೇಕಂತಕ್ಕಂಥ ಪರಿಕಲ್ಪನೆ ನಮ್ಮನ್ನ ಆಳ್ತಕ್ಕಂಥ ಸರ್ಕಾರಗಳಿಗಿಲ್ಲ. ಇದು ಉದ್ಯೋಗಾಕಾಂಕ್ಷಿಗಳ ಸಮಸ್ಯೆ ಅಲ್ಲ, ಈ ನಾಡಿನ ಸಮಸ್ಯೆ, ಈ ದೇಶದ ಸಮಸ್ಯೆ. ನಾನು ನಿನ್ನೆ ನಮ್ಮೂರಿನ ಸರ್ಕಾರಿ ಆಸ್ಪತ್ರೆಗೆ ಹೋಗಿದ್ದೆ. ನಮ್ಮೂರಿನ ಸರ್ಕಾರಿ ಆಸ್ಪತ್ರೆ ಇಪ್ಪತ್ನಾಲ್ಕು ತಾಸು ಏಳು ದಿನ ಪ್ರಾರಂಭ ಇರ್ಬೇಕಾಗಿರ್ತಕ್ಕಂಥ ಸರ್ಕಾರಿ ಆಸ್ಪತ್ರೆ ಮುಂದೆ ನಾನು ಹೋಗಿದ್ದೆ. ಸುಮಾರು ನಾಲ್ಕೂವರೆ ಗಂಟೆಗೆ ಹೋಗಿದ್ದೆ ನಾನು. ಒಂಬತ್ತು ಹಳ್ಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಸರ್ಕಾರಿ ಆಸ್ಪತ್ರೆ ಸಿಬ್ಬಂದಿಯ ಕೊರತೆಯಿಂದ ಅದು ಕೆಲಸ ನಿರ್ವಹಿಸ್ತಾ ಇಲ್ಲ. ಹಾಗಾದ್ರೆ ಆ ಭಾಗದ ಆರೋಗ್ಯದ ಸಮಸ್ಯೆ ಏನು? ಈ ನಾಡಿನ ಜನರಿಗೆ ಉತ್ತಮವಾಗಿರ್ತಕ್ಕಂಥ ಆರೋಗ್ಯ ನೀಡಬೇಕಾಗಿರ್ತಕ್ಕಂಥ ಸರ್ಕಾರದ ಕರ್ತವ್ಯ ಏನು? ಇದು ಕೇವಲ ಆರೋಗ್ಯ ಇಲಾಖೆ ಅಲ್ಲ, ನಮ್ಮೂರಿನ ಪಂಚಾಯತಿಗಳಿಗೆ ಹೋದ್ರೆ ಸಿಬ್ಬಂದಿ ಇಲ್ಲ. ನಮ್ಮೂರಿನ ತಲಾಟಿ ಇರ್ಬೋದು, ಪಶುವೈದ್ಯಕೀಯ ದವಾಖಾನೆಗಳಿರ್ಬೋದು, ತಹಸೀಲ್ದಾರ್ ಕಚೇರಿಗಳಿರ್ಬೋದು, ಯಾವ ಇಲಾಖೆಗಳಿಗೆ ಹೋದ್ರೂ ಸಹಿತ ಸಿಬ್ಬಂದಿಯ ಕೊರತೆ, ಸರಿಯಾದ ನೇಮಕಾತಿ ಮಾಡಿಕೊಳ್ಳದೆ ಇರತಕ್ಕಂಥ ಸಂದರ್ಭದಲ್ಲಿ ಇಲ್ಲಿರ್ತಕ್ಕಂಥ ಸಾರ್ವಜನಿಕರ ಕೆಲಸಗಳು ಸರಿಯಾದ ಸಮಯಕ್ಕೆ ಆಗ್ತಾ ಇಲ್ಲ. ಇವತ್ತು ನಾವು ಇಲ್ಲಿ ತಹಸೀಲ್ದಾರ್ ಕಚೇರಿ ಮುಂದೆ, ಎ ಸಿ ಆಫೀಸ್ ಮುಂದಿದ್ದೀವಿ. ಇಲ್ಲಿಗೂ ಸಹಿತ ಇವತ್ತು ಹೋದ್ರೂ ಸಹಿತ ಸಿಬ್ಬಂದಿ ಕೊರತೆ. ಹಾಗಾದ್ರೆ ನುಡಿದಂತೆ ನಡೆದ ಸರ್ಕಾರಗಳಿಗೆ, ಅಚ್ಚೇ ದಿನ ಸರ್ಕಾರಗಳಿಗೆ ಕೇಳಬೇಕಾಗಿದ್ದು, ನಿಮ್ಮಿಂದ ನಾವು ಬಯಸ್ತಾ ಇರೋದು ಉತ್ತಮವಾದ ಆಡಳಿತ, ಜನರಿಗೆ ಒಳ್ಳೆಯ ಸೌಲಭ್ಯಗಳನ್ನ ಕೊಡ್ರಿ, ಉತ್ತಮವಾದ ಆಡಳಿತವನ್ನ ನೀಡ್ರಿ ಅಂತೇಳಿ. ಆದ್ರೆ ಉತ್ತಮವಾಗಿರ್ತಕ್ಕಂಥ ಆಡಳಿತವನ್ನ ನೀಡಲಿಕ್ಕೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ವಿಫಲ ಆಗಿದ್ದಾವೆ. ಇದನ್ನ ಪ್ರಶ್ನೆ ಮಾಡ್ಬೇಕಾಗಿರ್ತಕ್ಕಂಥ ವಿರೋಧ ಪಕ್ಷಗಳಿಗೂ ಸಹಿತ ಸಮಯ ಅವಕಾಶ ಇಲ್ಲ. ನಾವು ರಾಜ್ಯದ ವಿಚಾರಕ್ಕೆ ಬಂದ್ರೆ ಬೊಮ್ಮಾಯಿ ಅವರ ಸರ್ಕಾರದಲ್ಲಿಯೂ ಸಹಿತ ನೇಮಕಾತಿಗಳಾಗ್ಲಿಲ್ಲ. ಕರೋನಾ ಬಂದಾಯ್ತು, ತದನಂತರ ಸರ್ಕಾರಗಳು ನೇಮಕಾತಿ ಮಾಡ್ಕೋತಿಲ್ಲ. ಈಗಿರ್ತಕ್ಕಂಥ ಸರ್ಕಾರವು ನೇಮಕಾತಿಯನ್ನು ಮಾಡ್ಕೋತಾ ಇಲ್ಲ.
ಹಲವಾರು ವರ್ಷಗಳಿಂದ ಓದ್ತಕ್ಕಂತ ಯುವಕರು ವಯೋಮಿತಿ ಹೆಚ್ಚಾಗಿದ್ದಾವೆ. ಹಾಗಾಗಿ ಹಲವಾರು ವಿಚಾರಗಳನ್ನ ಇವತ್ತು ಹೇಳ್ತಾ ಇದ್ದೀವಿ. ಖಾಲಿ ಇರ್ತಕ್ಕಂಥ ಹುದ್ದೆಗಳನ್ನ ನೇಮಕಾತಿ ಮಾಡ್ಕೊಡ್ರಿ, ವಯೋಮಿತಿಯನ್ನ ನೀವು ಸಡಲಿಕೆ ಮಾಡ್ಬೇಕು ಕನಿಷ್ಠ ಐದು ವರ್ಷ. ಪಿ ಸಿ ಹುದ್ದೆಗಳಿಗೆ S C S T O B C ಅವರಿಗೆ ಮೂವತ್ಮೂರು ವರ್ಷ, ಜನರಲ್ ಅವರಿಗೆ ಮೂವತ್ತು ವರ್ಷಗಳ ಕಾಲ ವಯೋಮಿತಿಯನ್ನ ಸಡಿಲಿಕೆ ಮಾಡ್ರಿ. U P S C, C S C ಸೇರಿದಂತೆ ಕನ್ನಡದಲ್ಲಿ ಪರೀಕ್ಷೆ ನಡೆಸಿರಿ, ಕ್ಯಾಲೆಂಡರ್ ಎಲ್ಲ ಪ್ರಕಟ ಮಾಡ್ರಿ. ಎರಡ್ ಸಾವಿರದ ಇಪ್ಪತ್ತ್ ಮೂರು ಚುನಾವಣೆ ಆದ ತಕ್ಷಣ ಮುಂದಿನ ಚುನಾವಣೆ ಎರಡ್ ಸಾವಿರದ ಇಪ್ಪತ್ತೆಂಟು ಮೇಕೆ ಆಗ್ತೈತೆ ಅಂತ ನಿಮ್ಗೆ ಹೆಂಗ್ ಕ್ಯಾಲೆಂಡರ್ ಐತಲ್ಲ, ಹಂಗ ಉದ್ಯೋಗ ಆಕಾಂಕ್ಷಿಗಳಿಗೆ ಉದ್ಯೋಗಗಳನ್ನ ಇದೇ ರೀತಿ ತುಂಬಿಕೊಡ್ರಿ. ಎರಡ್ ಸಾವಿರದ ಇಪ್ಪತ್ತೆಂಟು ಮೇ ಚುನಾವಣೆ ಆಗೇ ಆಗ್ತೈತೆ, ಮತ್ತೊಬ್ಬ ಎಂ ಎಲ್ ಎ ಬಂದೇ ಬರ್ತಾನೆ. ಹಂಗೆ ಯಾವಾಗ ಯಾವಾಗ ಹುದ್ದೆಗಳು ಖಾಲಿ ಆಗ್ತವೆ ಅವಾಗ ಅವಾಗ ನಾವು ಹುದ್ದೆಗಳ ನೇಮಕಾತಿಗಳು ಮಾಡ್ಕೋತೀವಿ ಅಂತಕ್ಕಂಥ ಭರವಸೆಯನ್ನು ಯುವ ಜನರಿಗೆ ನೀಡಬೇಕಾಗಿದೆ. ಇವತ್ತು ವಿರೋಧ ಪಕ್ಷಗಳು ಸತ್ತೋಗಿದ್ದಾವೆ. ಆಡಳಿತ ಪಕ್ಷವನ್ನ ಲಗಾಮ್ ಹಾಕ್ಬೇಕಾಗಿರ್ತಕ್ಕಂಥ ವಿರೋಧ ಪಕ್ಷಗಳು ಇವರಿಗೆ ಮೂಡ ಹಗರಣದ ಬಗ್ಗೆ ಪಾದಯಾತ್ರೆ ಮಾಡ್ಲಿಕ್ಕೆ ಸಮಯಾವಕಾಶ ಇದೆ, ಧರ್ಮಸ್ಥಳ ಚಲೋ ಹೋಗ್ಲಿಕ್ಕೆ ಅವಕಾಶ ಇದೆ, ಮತ್ತೊಂದು ಮಗದೊಂದು ಮಾಡ್ಲಿಕ್ಕೆ ಅವಕಾಶ ಇದೆ. ಆದ್ರೆ ಯುವ ಜನರ ಪರವಾಗಿ ಬೀದಿಗಿಳಿದಿರ್ತಕ್ಕಂಥ ಉದಾಹರಣೆಗಳೇನಾದ್ರು ವಿರೋಧ ಪಕ್ಷಗಳು ಮಾಡ್ತಾ ಇದಾವ? ನಾವೆಲ್ಲರೂ ಇವತ್ತು ಇಲ್ಲಿ ಕೂತ್ಕೊಂಡು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಸರ್ಕಾರವನ್ನ ಎಚ್ಚರಿಸುವಂತ ಕೆಲಸವನ್ನ ವಿರೋಧ ಪಕ್ಷದವರು ಬ್ಯಾನರ್ ಹಿಡ್ಕೊಂಡ್ ಬಂದು ಯಾವಾಗಾದ್ರು ಪ್ರತಿಭಟನೆ ಮಾಡಿದ್ದಾರೆ ಈ ರಾಜ್ಯದಲ್ಲಿ? ಇದನ್ನ ನಾವು ತಿಳ್ಕೋಬೇಕು. ಹಾಗಾದ್ರೆ ವಿರೋಧ ಪಕ್ಷಗಳು ಮತ್ತು ಆಡಳಿತ ಪಕ್ಷಗಳು ನಮ್ಮನ್ನ ಮೂರ್ಖರಾಗಿ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತಕ್ಕಂಥದನ್ನ ನಾವ್ಯಾರು ಮರಿಬಾರ್ದು. ನಾನು ಧಾರವಾಡ ಚಲೋ ಅಂತಕ್ಕಂಥ ಬೃಹತ್ ಪ್ರತಿಭಟನೆಯನ್ನ ಧಾರವಾಡದಲ್ಲಿ ಡಿಸೆಂಬರ್ ಒಂದರಂದು ಹಮ್ಮಿಕೊಂಡಿದ್ದೀವಿ. ಎಲ್ಲ ಸಂಘಟನೆ ಮುಖಂಡರಿಗೆ ಆಹ್ವಾನ ಕೊಟ್ಟಿದ್ದೀವಿ. ಇದು ಈ ನಾಡಿನ ಸಮಸ್ಯೆ ಆಗಿರುವುದರಿಂದ ಒಂದು ಸಂಘಟನೆಯಿಂದ, ಒಬ್ಬ ಮುಖಂಡನಿಂದ, ಒಂದು ವ್ಯವಸ್ಥೆಯಿಂದ ಬಂದಾಗದ ಈ ನಾಡಿನ ಜನ ಧ್ವನಿ ಎತ್ತಬೇಕು ಅಂದಾಗ ಮಾತ್ರ ಈ ಸಮಸ್ಯೆಗೆ ಏನಾದ್ರೂ ಇತ್ಯರ್ಥ ಆಗ್ತತೆ ಅಂತಕ್ಕಂಥದ್ದು. ನಮ್ಮೂರಿನ ಸಮಸ್ಯೆ, ನಮ್ಮೂರಿನಲ್ಲಿ ಸಿಬ್ಬಂದಿಗಳಿಲ್ಲ ಅಂದ್ಮೇಲೆ ನನ್ನ ಸಮಸ್ಯೆ, ನನ್ನ ಸಮಸ್ಯೆ ಅಂದ್ರೆ ನನ್ನ ಕುಟುಂಬದ ಸಮಸ್ಯೆ, ನಮ್ಮೂರಿನ ಸಮಸ್ಯೆನ ನಾವೆಲ್ಲರೂ ಕೇಳ್ಬೇಕಾಗಿದೆ. ಇದನ್ನ ಏನ್ ಮಾಡ್ತಾ ಇದಾರೆ ಅಂತಂದ್ರೆ ಕೇವಲ ಓದಿರೋ ಹುಡುಗರು ಸಮಸ್ಯೆ, ಅವ್ರು ಓದ್ಕೊಂಡಿದ್ದಾರೆ ಅವ್ರ ಸಮಸ್ಯೆ ಅಂತಿದ್ದಾರೆ. ಇದು ನಿಮ್ಮ ಸಮಸ್ಯೆ ಅಲ್ಲ, ಇದು ಈ ನಾಡಿನ ಸಮಸ್ಯೆ ಅಂತಕ್ಕಂಥದ್ದು ನೀವು ಅರ್ಥ ಮಾಡ್ಕೋಬೇಕು. ನಿಮಗೆ ಇವತ್ತು ಉದ್ಯೋಗ ಕೊಡ್ಲಿಲ್ಲ ಅಂದ್ರೆ ಇನ್ನೊಂದು ಉದ್ಯೋಗವನ್ನ ಮಾಡ್ತೀನಿ. ನೀವು ಖಾಲಿ ಅದ ಹುದ್ದೆ ಅಂತ ಹೇಳಿದ ತಕ್ಷಣ ಓದಾಕತ್ತೀವಿ. ನೀವು ಇಲ್ಲಪ್ಪ ನಾವು ನೇಮಕಾತಿ ಮಾಡ್ಕೊಳಂಗಿಲ್ಲ ಅಂತ ನಾವ್ ಯಾರು ಓದತ್ತಿರ್ಲಿಲ್ಲ, ಬೇರೆ ಉದ್ಯೋಗ ನೋಡ್ತಿದ್ವಿ, ಬೇರೆ ಉದ್ಯೋಗ ನೋಡ್ತಿದೀವಿ. ನಿಮ್ಮಿಂದ ಬಯಸ್ತಾ ಇರೋದು ಉತ್ತಮವಾದ ಆಡಳಿತವನ್ನ ಬಯಸ್ತಾ ಇದ್ದೀವಿ. ಅದು ಶಿಕ್ಷಣ ಇರ್ಬೋದು, ಆರೋಗ್ಯ ಇರ್ಬೋದು, ಭದ್ರತೆ ಇರ್ಬೋದು, ಎಲ್ಲ ಇಲಾಖೆಗಳಲ್ಲಿ ಖಾಲಿ ಇರ್ತಕ್ಕಂಥ ಹುದ್ದೆಗಳ ನೇಮಕಾತಿ ಮಾಡ್ಕೊಂಡು ಉತ್ತಮವಾದ ಆಡಳಿತವನ್ನ ಸರ್ಕಾರಗಳು ಗ್ಯಾರಂಟಿ ನೀಡಲಿ ಅಂತಕ್ಕಂಥದ್ದು ನಮ್ಮ ಹಕ್ಕೊತ್ತಾಯ.
ಡಿಸೆಂಬರ್ ಒಂದರ ಹತ್ತಿಕ್ಬೇಕು ಅಂತ ಹೋರಾಟವನ್ನು ಎರಡು ಸಾವಿರ ಪೊಲೀಸರು ನೇಮಕ ಮಾಡಿದ್ರು. ಎಷ್ಟು? ಎರಡು ಸಾವಿರ ಪೊಲೀಸರು ನೇಮಕ ಮಾಡಿದ್ರು. ಯಾವುದೇ ಮುಖಂಡರು ಭಾಗಿಯಾಗದಂತೆ ತಡೆದ್ರು. ನಿಮಗೆ ಅನುಮತಿ ಸಿಕ್ಕಿಲ್ಲ ಅಂತ ಕೇಳಿದ್ರು. ಈ ದೇಶದಲ್ಲಿ ಎಲ್ಲ ಸಂಘಟನೆದವರಿಗೆ, ಕಾನೂನು ಬಾಹಿರ ಚಟುವಟಿಕೆ ಮಾಡೋರಿಗೂ ಸಹಿತ ಅವರಿಗೆ ಪ್ರತಿಭಟನೆ ಮಾಡಲಿಕ್ಕೆ ವಾಕ್ ಸ್ವಾತಂತ್ರ್ಯ ಇದೆ. ಆದ್ರೆ ಉದ್ಯೋಗ ಆಕಾಂಕ್ಷಿಗಳು ಉದ್ಯೋಗ ಕೊಡ್ರಿ ಅಂತ ಹೋರಾಟ ಮಾಡಿದ್ರೆ ಅದನ್ನು ಹತ್ತಿಕ್ಕುವಂತ ಕೆಲಸಗಳು ಈ ಸರ್ಕಾರಗಳು ಮಾಡ್ತಾ ಇದ್ದಾವೆ. ನಿಜ ಸಹ ತುರ್ತು ಪರಿಸ್ಥಿತಿಯನ್ನ ಧಾರವಾಡದಲ್ಲಿ ಹೇರಿತು ಸರ್ಕಾರ. ಒಂದು ತುರ್ತು ಪರಿಸ್ಥಿತಿ ಅನ್ಬೋದು. ಯಾರಿಗೂ ಸ್ವಾತಂತ್ರ್ಯ ಇಲ್ಲ. ಯಾರಾದ್ರೂ ಹುಡುಗರು ಬಂದ್ರೆ ಅವ್ರು ವಿಡಿಯೋ ಮಾಡ್ಕೊಂಡು ಎಫ್ ಐ ಆರ್ ಮಾಡ್ತೀವಿ, ಎಫ್ ಐ ಆರ್ ಮಾಡ್ತೀವಿ ಅಂತ ಅನ್ಸಿದ್ರು. ಆದ್ರೆ ಒಂದು ತಮಗೆಲ್ಲ ನೆನಪಿರ್ಲಿ, ಈ ಹಿಂದೆ ಈ ದೇಶದಲ್ಲಿ ಆಗಿರ್ತಕ್ಕಂಥ ತುರ್ತು ಪರಿಸ್ಥಿತಿ ವಿರುದ್ಧ ಇಡೀ ದೇಶ ತುಂಬಾ ಜಯಪ್ರಕಾಶ್ ನಾರಾಯಣ್ ಅವರ ಚಳವಳಿಗೆ ಬೆಂಬಲಿಸಿರ್ತಕ್ಕಂಥವ್ರು ಯುವಕರು ಅವತ್ತು ಸರ್ಕಾರವನ್ನು ಬದಲು ಮಾಡಿದ್ರು. ಇವತ್ತು ರಾಜ್ಯ ಸರ್ಕಾರ ಏನು ತುರ್ತು ಪರಿಸ್ಥಿತಿಯನ್ನು ಹೇರ್ತಾ ಇದೆ, ಯುವ ಜನರ ಹೋರಾಟವನ್ನು ಹತ್ತಿಕ್ತಾ ಇದೆ. ಈ ತುರ್ತು ಪರಿಸ್ಥಿತಿಯನ್ನ ಬದಲಾವಣೆ ಮಾಡುವಂತ ಜನಾಂದೋಲನ ಆರಂಭ ಆಗ್ತದೆ ಅಂತಕ್ಕಂಥದನ್ನ ಆಳುವ ಸರ್ಕಾರ ಮರಿಬಾರ್ದು. ನಾನು ಅವತ್ತೇ ಹೇಳಿದೆ ಮಾಧ್ಯಮದಲ್ಲಿ, ಧಾರವಾಡ ಡಿಸೆಂಬರ್ ಒಂದು ನೀವೇನು ಹೋರಾಟ ಹತ್ತಿಕ್ಬೋದು, ಒಂದು ಹೋರಾಟವನ್ನು ಹತ್ತಿ ಹತ್ತಿಕ್ಬೋದು, ಸಾವಿರಾರು ಹೋರಾಟಗಳನ್ನ ಹತ್ತಿಕ್ಕೆ ಸಾಧ್ಯ ಇಲ್ಲ. ನಾವು ಜನಾಂದೋಲನವನ್ನು ಮಾಡ್ತೀವಿ, ಹಳ್ಳಿ ಹಳ್ಳಿಗೆ ಹೋಗ್ತೀವಿ, ಸಂಚರಿಸ್ತೀವಿ, ನಮ್ಮ ಭಾಗದ ಸಮಸ್ಯೆಗಳ ಬಗ್ಗೆ ಅರಿವು ಮೂಡಿಸ್ತೀವಿ. ಇದು ಈ ರಾಜ್ಯದ ಜನಾಂದೋಲನ ಮಾಡ್ತೀವಿ, ಎಲ್ಲ ಕಡೆ ಈ ವಿಷಯವನ್ನ ಬಿತ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿದ್ದೀವಿ. ಅದರ ಅಂಗವಾಗಿ ಇದು ವಿದ್ಯಾರ್ಥಿ ಚಳವಳಿ ಬರೀ ಉದ್ಯೋಗಾಕಾಂಕ್ಷಿಗಳ ಹೋರಾಟ ಆಗಿಲ್ಲ, ಇದು ಈ ನಾಡಿನ ಹೋರಾಟ ಆಗಿದ್ದ ಕಾರಣಕ್ಕಾಗಿ ಇವತ್ತು ರೈತ ಮುಖಂಡರು ನೇತೃತ್ವವನ್ನು ತೆಗೆದುಕೊಂಡಿದ್ದಾರೆ, ನಮ್ಮ ಕರವೇ ಮುಖಂಡರು ನೇತೃತ್ವ ತೆಗೆದುಕೊಂಡಿದ್ದಾರೆ, ಇಲ್ಲಿರ್ತಕ್ಕಂಥ ಹಲವಾರು ಸಂಘಟನೆಯಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥ ಮುಖಂಡರು ನೇತೃತ್ವ ತಗೊಂಡಾರೆ. ಎಲ್ಲರ ವಿಚಾರ ಒಂದೇ, ಜನಾಂದೋಲನ ಮಾಡಿ ಉತ್ತಮವಾದ ಆಡಳಿತಕ್ಕಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಶೀಘ್ರ ನೇಮಕಾತಿಯನ್ನು ಮಾಡ್ಕೋಬೇಕು ಅಂತಕ್ಕಂಥ ನಮ್ಮ ಒತ್ತಾಯ ಇದೆ. ಇನ್ನೊಂದು ವಿಷಯ ಹೇಳಿ ನಾನು ಮಾತು ಮುಗಿಸ್ತೀನಿ. ನಾನು ಇನ್ನೊಂದು ಮಾತನ್ನು ಹೇಳ್ತಾ ಇದ್ದೀನಿ. ಏನು ಅಂತಂದ್ರೆ, ಕಾಂಗ್ರೆಸ್ ಮತ್ತು ಬಿಜೆಪಿ ಇರ್ತಕ್ಕಂಥ ಮುಖಂಡರು ನೀವೆಲ್ಲರೂ ಸಹಿತ ನಿಮಗೆ ಯುವ ಜನರಿಂದ ಏನು ತೊಂದರೆ ಆಗಿಲ್ಲ. ನಾವು ಓದ್ತಾ ಇದ್ದೀವಿ, ಉದ್ಯೋಗವನ್ನ ಸರ್ಕಾರಿ ಉದ್ಯೋಗ ಸಿಕ್ಕರೆ ಸರ್ಕಾರ ಉದ್ಯೋಗವನ್ನು ಮಾಡ್ತಾ ಇದೀವಿ. ಸರ್ಕಾರ ಉದ್ಯೋಗ ಸಿಗ್ಲಿಲ್ಲ ಅಂತಂದ್ರೆ ಬೇರೆ ಬೇರೆ ಖಾಸಗಿಯಲ್ಲಿರ್ತಕ್ಕಂಥ ಉದ್ಯೋಗಗಳಿಗೆ ನಾವು ಹೋಗ್ತಾ ಇದೀವಿ. ನಿಮ್ಮ ರಾಜಕೀಯ ವ್ಯವಸ್ಥೆಗೆ ಯಾವತ್ತು ಪೆಟ್ಟು ಹಚ್ಚಿತಕ್ಕಂಥದ್ದು ಇವತ್ತು ಕಳೆದ ಮೂವತ್ತು ವರ್ಷದ ಯುವಕರು ಮಾಡಿಲ್ಲ ನಾವು. ಅವಾಗ ಕಾಲೇಜ್ನಾಗ ಯಾವಾಗ ಚುನಾವಣೆಗಳಾಗ್ತಿತ್ತು ಹತ್ತೊಂಬತ್ತು ತೊಂಬತ್ ತೊಂಬತ್ತಕ್ಕಿಂತ ಪೂರ್ವದಲ್ಲಿ, ಅವಾಗ ಕಾಲೇಜು ವಿದ್ಯಾರ್ಥಿಗಳು ರಾಜಕೀಯ ವ್ಯವಸ್ಥೆ ಒಂದು ಭಾಗ ಆಗಿರ್ತಿರು. ಆದ್ರೆ ಅಲ್ಲೇನಾಗಿಲ್ಲ. ಆದ್ರೆ ನಾನಿವತ್ತು ಕಾಂಗ್ರೆಸ್ ಮತ್ತು ಬಿಜೆಪಿ ಮುಖಂಡರಲ್ಲಿ ಮನವಿ ಮಾಡ್ತೀನಿ, ನೀವು ನಿಮ್ಮ ನಿಮ್ಮ ಪಕ್ಷದ ಮುಖಂಡರಿಗೆ ಅರಿವನ್ನ ಮೂಡಿಸಿ ಶೀಘ್ರ ನೇಮಕಾತಿಗೆ ಆಗ್ರಹ ಮಾಡ್ರಿ. ಒಂದೇಳೆ ಮಾಡಲಿಲ್ಲ ಅಂತಂದ್ರೆ ನಾನಿದನ್ನ ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳಿದ ಮಾತು ಇದು, ನಿಮಗೂ ಹೇಳ್ತಾ ಇದ್ದೀನಿ. ಮುಂಬರ್ತಕ್ಕಂಥ ಗ್ರಾಮ ಪಂಚಾಯತಿ ಚುನಾವಣೆಗಳು ನಿಮಗ್ ಉಳಿಬೇಕಪ್ಪ ಅಂತಂದ್ರೆ, ನೀವು ಗ್ರಾಮ ಪಂಚಾಯತಿ ಮೆಂಬರ್ ಆಗ್ಬೇಕಪ್ಪ ಅಂತಂದ್ರೆ ನೀವು ನಿಮ್ಮ ನಿಮ್ಮ ಪಕ್ಷದ ಮುಖಂಡರಿಗೆ ತಿಳಿಸ್ರಿ. ಇಲ್ಲಪ್ಪ ಅಂತಂದ್ರೆ ಮುಂದಿನ ಗ್ರಾಮ ಪಂಚಾಯತ್ ಚುನಾವಣೆ ಯಾರಾಗ್ಬೇಕಂತಂದ್ರೆ ನೀವಾಗ್ಬೇಕು. ಇಲ್ಲಿ ಕೂತವ್ರೆಲ್ಲ ನೀವುಗಳು ಗ್ರಾಮ ಪಂಚಾಯತಿ ಚುನಾವಣೆಯನ್ನು ಸ್ಪರ್ಧೆ ಮಾಡ್ಬೇಕು. ಎರಡು ನೂರು ರೂಪಾಯಿ ನಾಮಿನೇಷನ್ ಇರ್ತದೆ. ಎಸ್ ಸಿ ಎಸ್ ಟಿ ಮಹಿಳೆಗೆ ನೂರ ರೂಪಾಯಿ ಇರ್ತದೆ. ನೂರು ರೂಪಾಯಿ ಖರ್ಚು ಮಾಡಿ ನಾಮಿನೇಷನ್ ಮಾಡ್ಬೋದು. ಎರಡು ನೂರು ರೂಪಾಯಿ ಖರ್ಚು ಮಾಡಿದ್ರೆ ನಾಮಿನೇಷನ್ ಮಾಡ್ಬೋದು. ನೀವು ಗ್ರಾಮ ಪಂಚಾಯತಿ ಸದಸ್ಯರಾಗಿ ನಿಮ್ಮೂರ ಅಭಿವೃದ್ಧಿ ಏನಿವತ್ತು ದುಷ್ಟರ ಕೈಲಿದೆ, ಏನಿವತ್ತು ಆ ಇಡೀ ವ್ಯವಸ್ಥೆಯನ್ನ ಅವರ ಹತೋಟಿಯಲ್ಲಿ ತೆಗೆದುಕೊಂಡಿರ್ತಕ್ಕಂಥವ್ರದಿಲ್ಲ, ಇವತ್ತು ಗ್ರಾಮ ಪಂಚಾಯತ್ ಚುನಾವಣೆ ತಾವೆಲ್ಲರೂ ಸ್ಪರ್ಧೆ ಮಾಡ್ಬೇಕಂತ ಮನವಿ ಮಾಡ್ತೀನಿ. ನಮ್ಮ ಬದಲಾವಣೆ ಗ್ರಾಮೀಣ ಭಾಗದಲ್ಲಿ ಆರಂಭ ಆಗಲಿ. ಇಲ್ಲ ಉದ್ಯೋಗ ಕೊಟ್ರೆ ಉದ್ಯೋಗಕ್ಕೆ ಹೋಗ್ತೀವಿ, ಉದ್ಯೋಗ ಕೊಡ್ಲಿಲ್ಲ ಅಂದ್ರೆ ನಿಮ್ ಕುರ್ಚಿ ಕಸ್ಕೋತೀವಿ ಅಂತಕ್ಕಂಥದನ್ನ ನಾ ನುಡಿಯನ್ನ ನೀವು ಯಾರು ಬರಿಬಾರ್ದು. ನೀವೆಲ್ಲ ಉದ್ಯೋಗ ಕೊಟ್ರೆ ಉದ್ಯೋಗ ಹೋಗ್ಬಿಡ್ತೀರಿ. ಇವ್ರಿಗೇನು ರಾಜಕಾರಣಕ್ಕೂ ನಮ್ಗೆ ಸಂಬಂಧ ಇಲ್ಲ. ಉದ್ಯೋಗ ಕೊಡ್ಲಿಲ್ಲ ಅಂತಂದ್ರೆ ಗ್ರಾಮ ಪಂಚಾಯತಿ ಮೆಂಬರು ನೀವಾಗ್ಬೇಕು, ಮುಂಬರುವ ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ಮೆಂಬರ್ ನೀವಾಗ್ಬೇಕು, ಮುಂದಿನ ಎಂ ಎಲ್ ಎ ನಿಮ್ಮಲ್ಲಿ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ಈ ಎಂ ಎಲ್ ಎ ಆದ್ರೆ ಸರ್ಕಾರವೇ ನಿಮ್ದು, ನಿಮ್ಮದೇ ಪೇಪರ್ ಪೆನ್ನು ನಿಮ್ ಕೈಯಾಗೆ ಇರ್ತದ. ಐದು ವರ್ಷ ವಯೋಮಿತಿ ಯಾಕೆ ಹತ್ತು ವರ್ಷ ವಯೋಮಿತಿಯನ್ನು ನೀವು ಸಡಿಲಿಕೆ ಮಾಡ್ಕೋಬಹುದು. ಸರ್ಕಾರ ನಿಮ್ದಾಗ್ಬೇಕು, ನೀವು ಶಾಸಕರಾಗ್ಬೇಕು. ಅಂದಾಗ ಮಾತ್ರ ಪೆನ್ನ ಪೇಪರ್ ನಿಮ್ ಕೈಯಾಗ ಸಿಗ್ತದ. ನೀವೆಲ್ಲರ ಶುಗರ್ ಫ್ಯಾಕ್ಟರಿ ಓಟ್ ಹಾಕಿದ್ರಿ, ದೊಡ್ಡ ದೊಡ್ಡ ಎಜುಕೇಶನ್ ಇನ್ಸ್ಟಿಟ್ಯೂಟ್ ದವ್ರಿಗೆ ಓಟ್ ಹಾಕಿದ್ರಿ ಅಂದ್ರ ಸರ್ಕಾರ ಅವ್ರ ಪರವಾಗಿರ್ತದ. ಅವ್ರ ಪೆನ್ನ ಹಾಳೆ ಅವ್ರು ಇಟ್ಕೊಂಡು ಅವ್ರಿಗೆ ಹೆಂಗ್ ಬೇಕಂಗ ಆಡಳಿತ ನಡ್ಸಕತ್ತಾರ. ಹಾಗಾಗಿ ನೀವು ಸರ್ಕಾರವನ್ನ ನಡೆಸೋರು ಆಗ್ಬೇಕು. ನೀವೆಲ್ಲ ವಿದ್ಯಾವಂತರು, ಎಲ್ಲ ಸಂವಿಧಾನ ಓದೋರು. ಇವರು ದುಡ್ಡು ಕೊಟ್ಟು ಏನ್ ಚುನಾವಣೆ ಮಾಡ್ತಾ ಇದ್ದಾರೆ, ನೂರಾರು ಕೋಟಿಗಳ ಖರ್ಚು ಮಾಡ್ತಾ ಇದ್ದಾರೆ, ಈ ದೇಶದಲ್ಲಿ ಅರಾಜಕತೆಯನ್ನ ಭಯೋತ್ಪಾದನೆ ಉಂಟಾಗ್ತಾ ಇದ್ದಾರೆ. ಇಂಥವ್ರು ಇವ್ರದ್ದು ಯಾರು ಹೋರಾಟ ಮಾಡ್ಬೇಕು?
ಯಾರು ಮಾಡ್ಬೇಕು? ನೀವೇ ಎಂ ಎಲ್ ಎ ಆದ್ರೆ ನಿಮ್ದೇ ಕಾನೂನು, ನೀವೇ ನೇಮಕಾತಿಗಳನ್ನ ಮಾಡ್ಕೋಬಹುದು. ಎರಡ್ ಲಕ್ಷ ಅಲ್ಲ, ಮೂರ್ ಲಕ್ಷ ಮಾಡ್ಕೋಬಹುದು, ಐದ್ ಲಕ್ಷ ಮಾಡ್ಕೋಬಹುದು. ಯಾವಾಗ ಮಾಡ್ಕೋಬಹುದು? ನೀವುಗಳು ಎಂ ಎಲ್ ಎ ಆಗ್ಬೇಕು. ನೀವುಗಳು ಹತ್ತು ಜನ ಎಂ ಎಲ್ ಎ ಆದ್ರೆ ಸಾಕು, ಸರ್ಕಾರ ನಡಿಗೆ ಹೋಗ್ತೈತೆ. ನಿಮ್ಮನ್ನ ಬಿಟ್ಟು ಸರ್ಕಾರ ಮಾಡಕ್ಕಾಗೋದಿಲ್ಲ. ನಾವು ನೂರ ಇಪ್ಪತ್ತ್ ಮೂರ್ ಏನು ಬೇಡ, ನೀವು ಇಪ್ಪತ್ತು ಜನ ಎಂ ಎಲ್ ಎ, ಎರಡು ಜನ ಇಪ್ಪತ್ತ ಜನ ಈ ರಾಜ್ಯದಲ್ಲಿ ನಿಮ್ಮಂತ ಯುವಕರು ಎಂ ಎಲ್ ಎ ಆದ್ರೆ ಈ ಸರ್ಕಾರ ನೀವು ಹೇಳಿದ ಕೇಳ್ತದೆ. ಹಾಗಾಗಿ ಬಂಧುಗಳೇ, ಇಲ್ಲಿಗೆ ಹೋರಾಟ ಮುಗಿಯುವುದಿಲ್ಲ, ಹೋರಾಟ ವಿಸ್ತಾರ ಆಗ್ತಾ ಇದೆ. ನಮ್ಮ ರೈತ ಮುಖಂಡರು, ಕನ್ನಡ ಪರ ಚಳವಳಿ ಮುಖಂಡರು, ನಮ್ಮ ದಲಿತ ಮುಖಂಡರು ಎಲ್ಲರೂ ಕೂಡಿ ಮೀಟಿಂಗ್ ಅನ್ನ ಮಾಡ್ತಾ ಇದ್ದಾರೆ. ಈ ಚಳವಳಿಯ ಕಾವು ಬಹಳ ರಾಜ್ಯ ತುಂಬಾ ವಿಸ್ತಾರ ಆಗ್ತಾ ಇದೆ. ಈ ಎಲ್ಲ ಚಳವಳಿಗೆ ನಾವು ಬೆಂಬಲಿಸೋಣ. ಮುಂಬರುವ ಬದಲಾವಣೆ ಎರಡು ಆಯ್ಕೆ ಮಾತ್ರ, ಒಂದು ನೇಮಕಾತಿಯನ್ನ ಮಾಡಿಸ್ಕೋಬೇಕು, ಇಲ್ಲಾರ ರಾಜಕೀಯ ವ್ಯವಸ್ಥೆ ಬದಲಾವಣೆ ಮಾಡಲಿಕ್ಕೆ ನಾವೆಲ್ಲರೂ ಶಪಥ ಮಾಡಬೇಕು ಅಂತಕ್ಕಂಥ ಮಾತನ್ನು ಹೇಳಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.